ಯಪ್ಪ, ಕುಡ್ ಕುಡ್ದು ಎದಕ್ ಬರ್ತೀಯಪ್ಪ? ದಿನ ಜೀವನ ಹಾಳ್ ಮಾಡ್ಕೊಂಡ್ ಹೋಗಾಕ ನೀನು ಎಷ್ಟಾಗ್ತಿ ಜೀವನ ಹಾಳ್ ಮಾಡ್ತಿ ಕುಡ್ ಕುಡ್ದ.
ತಂದೆಯಾರ ನೋಡ, ನೆಲಕ್ ಬಿದ್ದಂಗ ತಂದೆ ಅಟ್ಟ ನೋಡಟ್ಟ ಚಂದಂಗ ಎದ್ದ. ಅಯ್ಯಯ್ಯ, ಚಂದ ಬಾಳ ಮಾಡ್ತೀಯಪ್ಪ.
ಏಯ್, ಯಾರು ಬಾಯ್ ಮಾಡ? ಏಯ್
ಹೋಗ ನೇನ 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 ಏನ ನೀನ ಏನಾರು ತಗೊಂಡ್ ಒಗಿಲ್ಲನ?
ಏ, ಏನು ಮಗ ಅಂತ ಹುಟ್ಟಿದಿಲ್ಲ ನನ್ನ ಹೊಟ್ಯಾಗ ನೀನು. ಆ ಹೆಣ್ಮಗಳು ಹೊಲ್ದಾಗ ನೀರ್ ಹಾಸಾಕತ್ತಾಳ. ನೀ ಏನಂತ ನನ್ನ ಹೊಟ್ಯಾಗ ಹುಟ್ಟಿದಿಲ್ಲ, ಬೇರೆ ಕುಡ್ಕುಡ್ದು ಅಡ್ಯಾಡಕತ್ತಿ. ಮನ್ಯಾಗ ಕೆಲಸ ಮುಗಿಸಿ ಏನು ಇಲ್ಲ ನಿನಗ. ಗಂಡ್ ಮಕ್ಳು ಗಂಡ್ ಮಕ್ಳು ಅಂತೆ ಗಂಡ್ ಮಕ್ಳನ್ನ ಹಡದ್ರ ಈ ಗಂಡ್ ಮಗ ಇದ್ದೊಬ್ಬ ಮಗ ಇವ್ ಕುಡ್ಕುಡ್ದ ಬೇರೆ ಅಡ್ಯಾಡಕತ್ತಾನ. ಆ ಹೆಣ್ಮಗಳು ಒಬ್ಬಾಕಿ ನೀರ್ ಹಾಸಾಕತ್ತಾಳ ಹೊಲ್ದಾಗ, ಏನ್ ಮಾಡಾಕತ್ತಾಳ ಏನೋ. ನಾನು ಒಟ್ಟು ಹೋಗಿ ಜೋಡಕ್ಕಿನ ಮಗಳಿಗೆ ಬುತ್ತಿ ಕತ್ಕೊಂಡ್ ಹೊಕ್ಕಿನ. ಏನ್ ಬಿಸಿಲು ಏನು, ನನಗೆ ನೋಡಿದ್ರೆ ಆರಾಮ ಇಲ್ಲ. ನನ್ನ ಮಗಳು ಒಬ್ಬಾಕಿ ನೀರು ಹಾಸಾಕತ್ತಾಳ ಹೊಲ್ದಾಗ. ನನ್ನ ಮಗ ನೋಡಿದ್ರೆ ಕುಡ್ಕುಡ್ದು ಅಡ್ಯಾಡಕತ್ತಾನ. ಇಂಥ ಬಿಸಿಲಾಗ ನನ್ನ ಮಗಳು ಒಬ್ಬಾಕಿ ಏನು ಮಾಡಾಕತ್ತಾಳ ಏನು ಹೊಲ್ದಾಗ. ನೀರೊಂದು ಹಾಸ್ಬೇಕು ಭಾಳ ಐತಿ.
ಯಾಕಪ್ಪ, ಎಲ್ಲಿ ಹೋಗ್ತೀಯ?
ಸೌಕರ್, ಒಂದಕ್ಕೂ ಬರ್ತೀವಿ.
ಲೋ ಮುದಿಯ ನನ್ನ ಮಗನೇ, ಕಾರಿನ ಮೇಲೆ ಏನು ಗೊತ್ತಾ ನಿನಗೆ?
ಇಲ್ಲ ಸೌಕರ್, ತಪ್ಪಾಯ್ತು, ನೋಡ್ಲಿಲ್ಲ.
ನಮ್ಮ ಡ್ರೈವರ್ಗೆ ಹೇಳಿದೆ ನಾನು, ಈ ಗಾಡಿ ಇಲ್ಲಿ ಪಾರ್ಕ್ ಮಾಡಬೇಡಪ್ಪ ಅಂತೇಳಿ.
ಏ ಸರ್, ಏನಾಯ್ತು ಸರ್?
ಈ ಹಳ್ಳಿ ಕಡೆ ಎಲ್ಲ ಬರೋದು ಬೇಡ ಅಂತ ಹೇಳಿದೆ, ಇಲ್ಲೇ ಬಂದು ತರಬಿದೆ ನೋಡು. ಇಲ್ಲೆಲ್ಲ ಬಂದು ಹಳ್ಳಿಯಲ್ಲಿ ಬಂದು ತರಬಿ ಗಾಡಿ ನೋಡಿ ಡ್ಯಾಮೇಜ್ ಆಗ್ತದ. ಓ, ನನ್ನ ವೈಫ್ ಬೇರೆ ಫೋನ್ ಮಾಡ್ತಾವಳೆ. ಹೇಳಲಿ.
ಹಲೋ, ಎಲ್ಲಿದ್ದೀರಾ?
ನಾನಿಲ್ಲಿ ಉತ್ತರ ಕರ್ನಾಟಕದ ಕಡೆ ಬಂದಿದ್ದೀನಿ, ರಾಮದುರ್ಗ.
ಹಾಂ, ಮಕ್ಕಳಿಗೆ ಕಬ್ಬು ತೊಗೊಂಬನ್ನಿ, ಇಲ್ಲಿ ಕಬ್ಬು ಜಾಸ್ತಿ.
ಹೌದಾ? ಇಲ್ಲೇ ನಮ್ಮ ಡ್ರೈವರ್ಗೆ ಹೇಳ್ತೀನಿ, ಇಲ್ಲೇ ಕಬ್ಬು ಬೇಕಾ, ಇಲ್ಲೇ ಒಂದು ಎರಡು ತೊಗೊಂಡು ಬರೋಕೆ ಹೇಳ್ತೀನಿ ಅವನು, ನಮ್ಮ ಡ್ರೈವರ್ಗೆ ಹೇಳ್ತೀನಿ. ಸರಿ, ಓಕೆನಾ?
ಓಕೆ.
ಓಕೆ. ಡ್ರೈವರ್ ಗಾಡಿ ಸೈಡ್ ಹಾಕಪ್ಪ, ಇಲ್ಲೇ ಅಲ್ಲೆಲ್ಲಾರು ಕಬ್ಬಿದ್ರೆ ನೋಡು, ಒಂದು ಎರಡು ಕಪ್ ತೊಗೊಂಡ್ ಬಾ.
ಸರಿ ಸರ್.
ಬೇಗ ಬಾರಪ್ಪ.
ಯಾರ್ಲೇವ ನಮ್ಮ ಹೊಲ ಕಬ್ಬು ಯಾರವ?
ಇಲ್ರಿ ಸಾವ್ಕಾರ, ನಮ್ಮ ಸಾವ್ಕಾರ ಮಕ್ಕಳಿಗೆ ಎರಡು ಕಬ್ಬು ಬೇಕಂತ ಮುರ್ಕೊಂಡು ಸಾವ್ಕಾರ.
ಸಾವ್ಕಾರ ಮಕ್ಕಳಿಗೆ ಅಪ್ಪ, ಮಕ್ಕಳಿಗೆ ಯಾರು ಇನ್ನೊಂದ್ ಎರಡು ಮುರ್ಕೋ, ಕಬ್ಬು ಚಲೋ ಅದಾವ.
ಹಾಂ ಹಾಂ ಸರ್ ಸಾವ್ಕಾರ.
ಈ ಮುದಿಯ ನನ್ನ ಮಗ ಇಲ್ಲಿಗೂ ಬಂದವನ? ಓ ಮುದಿಯ ನನ್ನ ಮಗನೇ, ಆಗ್ಲೇ ನೋಡಿದ್ರೆ ಕಾರಿಗೆ ಟಚ್ ಮಾಡಿದೆ, ಈಗ ನೋಡ್ರಿ ಇಲ್ಲಿ ನಮ್ಮ ಡ್ರೈವರ್ ಕಿರಿಕ್ ಮಾಡ್ತಿದ್ವಿ.
ಇಲ್ಲ ಸರ್, ಕೈನ
ನಿನ್ ಸಲುವಾಗಿ ನಮ್ಮ ಡ್ರೈವರ್ ಸದ್ಯಕ್ಕೆ ನನ್ನ ಮೇಲೆ.
ಥೂ, ದುಡ್ಡಿದೆ ಅಂತ ಯಾರ ಮೇಲೆ ಬೇಕಾದರೂ ಕೈ ಮಾಡ್ತೀರಾ? ಅವಾಗಲೇ ಸ್ವಲ್ಪ ಕಾರಿಗೆ ಸೈಕಲ್ ಟಚ್ ಮಾಡ್ದ ಅಂತ ಬಾಯಿಗೆ ಬಂದಾಗೆಲ್ಲ ಬೈದ್ರಿ. ಹಾಂ, ಇವಾಗ ಅವನ ಹೊಲದಲ್ಲಿ ನಾವು ಒಂದೆರಡು ಕಬ್ಬು ಮುರ್ಕೊಂಡ್ರೆ ಅದಕ್ಕೆ ಯಾಕಪ್ಪ ಅಂತ ಕೇಳಿದ್ರಿಲ್ಲ, ನಮಗೆ ಒಂದೆರಡು ಕಬ್ಬು ಕಿತ್ಕೊಂಡೆ ಅಂತ ಹೇಳಿದ್ದಕ್ಕೆ ಅವರು ಇನ್ನೊಂದೆರಡು ಕಬ್ಬನ್ನು ಒಯ್ಯ ಅಂತಂದರು. ಅಂಥವ್ರ ಮೇಲೆ ಕೈ ಮಾಡ್ತಾರಲ್ಲ, ನಿಮ್ಗೆ ಹೇಗಾದ್ರೂ ಮನಸ್ಸು ಬರುತ್ತೆ?
ಸಾವ್ಕಾರ, ಒಂದು ಮಾತು ಹೇಳ್ತೀನಿ, ತಪ್ಪು ತಿಳ್ಕೊಬೇಡ್ರಿ. ನಿಮ್ಮ 10 ಕಂಪ್ನಿ ಇರೋಳಕ ನಮಗಿರೋದು ಒಂದೇ ಭೂಮಿ ತಾಯಿ. ಆ ಕಂಪ್ನಿ ಯಾವಾಗ ಕೈ ಕೊಡುತ್ತೋ ಇಲ್ಲೋ ನಿಮಗೆ ಗೊತ್ತಿಲ್ಲ, ಬಟ್ ನನ್ನ ಭೂಮಿ ತಾಯಿ ಯಾವತ್ತೂ ನನ್ನ ಕೈ ಬಿಡಲ್ಲ. ರೈತರಿಗೆ ಕೊಟ್ಟ ಅಭ್ಯಾಸ ಯಾವತ್ತೂ ಯಾರು ಇನ್ನೊಬ್ರದ್ದು ಕಿತ್ಕೊಂಡು ಅಭ್ಯಾಸ ಇಲ್ಲ. ನಾವು ಭೂಮಿ ತಾಯಿ ನಂಬ್ಕೊಂಡು ಬಾಳ್ದವರು.
ಅಪ್ಪ ಅಪ್ಪ ಏನಾತ?
ಏನಿಲ್ಲ ಮಗಳ, ಒಂದೆರಡು ಕಬ್ಬು ಅಂತ ಕೇಳಕ್ಕೆ ಬಂದಿದ್ರೆ ಕಬ್ಬು ಕೊಟ್ಟು ಕಳ್ಸಿ ನಡಿ ಹೋಗೋಣ.
ಅಪ್ಪ ಅಪ್ಪ, ಈ ಸತಿ ಕಬ್ಬ್ ಹೋತಂದ್ರ ಮುಂದಿನ ಸತಿ ಚಂದಾಗ್ ಬೆಳ್ಸುನು.
ಹ್ಞೂ ಮಗಳ, ಮಾಡೋನು. ನೀ ಯಾಕೆ ಚಿಂತೆ ಮಾಡ್ತಿ? ಆ ಇದ್ದ ಮಗ ಅಂತೂ ಕುಡ್ಕೊಡ್ ಬೀಳಾಕತ್ತಾನೆ ಎಲ್ಲಿ ಬೇಕಲ್ಲಿ. ನಿನ್ನಂತ ಹುಲಿ ಹುಟ್ಟೈತ್ಲ, ನಾ ಯಾಕಾದ್ರಲ್ಲಿ ಇನ್ನೂ ಚಂದ ಬೆಳೆಸೋನ್ ಮಗಳ. ಇದಕ್ಕೆ ಇನ್ನೊಂದು ಹೊಲ ಮಾಡೋಣಂತ, ಚಲೋ ಚಲೋ ಬೆಳೆನ ಹಾಕೋಣಂತ ಮಗಳ.
ಆಯ್ತಪ್ಪ.
ಏನು ಕಾಕ, ಏನ ನಡ್ಸಿರಿ?
ಏನಪ್ಪ, ಇಲ್ಲೇ ಕಬ್ಬು ನೋಡಕ್ ಬಂದಿದ್ದೇಳೆ, ಏನ್ ನೀರ್ ಹಾಸತ್ರನ?
ಹಾ, ನೀರ್ ಹಸಾತಿ ನೋಡಿ, ಮುಗೀತ ಹೊಂಟಿ ನೋಡಿ. ಏನ್ ಮಾತಾಡದಿದ್ರಿ? ಏನ ಮಾತಾಡತ್ತೀರಿ?
ಏನಿಲ್ಲ, ನನ್ನ ಮಗಳಿಗೆ ಕಬ್ಬು ಸೀಸನ್ ಮುಗೀತಲ್ಲ, ಫ್ಯಾಕ್ಟ್ರಿ ಕಳಿಸಿ ಚಲೋ ಪೀಕ್ ಹಾಕೋನಪ್ಪ ಅಂತ ಅನ್ನಕತ್ತಿದ್ಲ, ಅದಕ್ಕೆ ಹಾಕೋಣವ ಅನ್ಕೊಂಡ್ ಹೊಂಟಿದ್ವಿ.
ಹ್ಮ್. ಎಲ್ಲ ಹೊಲ ಮಾಡುವಂಗಾಗಿತ್ರ ಹಿಂಗಾಗೈತಿ ನಮ್ ದೇಶ.
ಯಾಕ ನಿನ್ ಗೊತ್ತಿಲ್ಲ ಏನ್ ಹೆಣ್ಮಕ್ಳು ಎಷ್ಟ್ ಸಾಧನೆ ಮಾಡ್ಯಾರ ಅಂತಂದು?
ಆತಾಳ, ಈ ಸಲ ಹೊಲ ಮಾಡೇ ಬಿಡ್ತೀರಿ ನಾವು.
ನನ್ನ ಹುಲಿಪ್ಪ ಅದ.
ಹಾ, ಹೌದ.
ನಮ್ಮಪ್ಪನ್ ಮುದ್ದಿನ ಮಗಳ್ ನಾನು.
ಮಗನ್ ನಂಬಿಲ್ಲ, ಇದ ನನ್ನ ಹುಲಿ. ಯವ್ವ ಮಗಳ, ಶಾಲಿಗೆ ಹೋಗ್ಬೇಕಿಲ್ಲ, ಏನ್ ಮಾಡ್ತಿದ್ನೆಲ್ಲ ಬಿಸ್ಲಾಗ ಹೊಲ್ದನ್ ಕೆಲ್ಸ.
ಅಪ್ಪ, ನಮಗರ ಯಾರದಾರ? ಅಣ್ಣಾರ ಕುಡ್ಕುಡ್ದ ಬೀಳ್ತಾನ, ನಿನಗರ ಮೈಯಾಗ ಆರಾಮಿಲ್ಲ, ಮತ್ ನಾನ ಮಾಡ್ಬೇಕಲ್ಲ.
ಈಗ ಇವತ್ತರ
ಅಪ್ಪ.
ನಿನ್ನ ಮಾತು ಕೇಳ್ಯವ, ನೀನು ಸಾಲಿ ಕಲ್ತು ಏನಾಗ್ಬೇಕಂತ ಮಾಡಿ ನನ್ನ ಮಗಳ?
ಅಪ್ಪ, ನಾ ಶಾಲಿ ಕಲ್ತಿಲ್ಲ, ಆದ್ರೂ ತಿಳ್ಕೊಂಡೇನಿ.
ಏನಂತ ತಿಳ್ಕೊಂಡೇವ?
ಕಿತ್ತೂರಾಣಿ ಚೆನ್ನಮ್ಮ, ಝಾನ್ಸಿ ಬಾಯಿ ಮತ್ತ ಒನಕೆ ಓಬವ್ವ ಅವರು ಹೆಣ್ಮಕ್ಳ. ಅವ್ರಷ್ಟ್ ದೊಡ್ಡ ಸಾಧನೆ ಮಾಡ್ಯಾರಲ್ಲ, ನಾನು ಹಂಗ ಮಾಡ್ಬೇಕ ಅನ್ಕೊಂಡೇನಿ.
ಹೌದಾ ನನ್ನ ಮಗಳ? ಅವ ನನ್ನ ಮಗಳ, ಅವೆಲ್ಲ ಹೇಳಾಕ ಕೇಳಾಕ ಅಷ್ಟ ಚಂದವ ನನ್ನ ಮಗಳ.
ಅಪ್ಪ, ಎಲ್ಲಾರು ಹೆಣ್ಮಕ್ಳನ್ನ ಇಷ್ಟ್ ಕೀಳಾಗಿ ನೋಡಿದ್ರ ಯಾಕ ಗೊತ್ತಿಲ್ಲ ನಿಮ್ಗ ಹೆಣ್ಮಕ್ಳು ಎಷ್ಟ್ ದೊಡ್ಡ ದೊಡ್ಡ ಸಾಧನೆ ಮಾಡ್ಯಾರ ಅಂತಂದ್.
ಮಗಳ, ಅದನ್ನೆಲ್ಲ ಕನಸು ಗಿನಸು ಬಿಡ. ಈ ವರ್ಷ ಕಬ್ಬೆಲ್ಲ ಹೋಲಿ, ಈ ವರ್ಷ ಮೊದಲು ನಿನ್ನ ಮದುವೆ ಮಾಡಿಕೊಡ್ತೀನಿ.
ಅಪ್ಪ, ನಾ ಮದ್ವಿ ಮಾಡ್ಕೊಂಗಿಲ್ಲ, ನಾ ಇನ್ನ ಸಾಧನೆ ಮಾಡ್ಬೇಕು.
ಏನ್ ಸಾಧನೆ ಮಾಡವ ನೀನು?
ಅಪ್ಪ, ನಾ ಮದ್ವಿ ಮಾಡ್ಕೊಂಗಿಲ್ಲ, ಬೇಕಂದ್ ನೀನ ಮಾಡ್ಕೊ ಹೋಗ್.
ಏನ್ ನನ್ನ ಮಗಳ ಮದ್ವೆ ಮಾಡ್ಕೊ ಅಂದ್ರೆ ಬರೇ ರಾಣಿ ಹಾಕಿನಿ ಚೆನ್ನಮ್ಮ ಹಾಕಿನಿ ಅಂತಾಳಪ್ಪ. ಯಪ್ಪ, ಎಷ್ಟು ಕೆಟ್ಟ ಬಿಸಿಲೈತು ಮರ ಹೊಲ್ದಾಗ. ವಾ ಮಗಳ, ಏನ್ ಮಾಡತ್ತೀವ?
ಟೈಮ್ ಆತ, ಅಪ್ಪನ ಬರವಲ್ಲ ನೋಡು.
ಯಪ್ಪ ದೇವ್ರ, ಈ ಕೆಟ್ಟ ಬ್ಯಾಸರ ಐತಿ ನೋಡಿ ಬಿಸಿಲ, ನೀರ ಹಸಿ ಹಸಿ. ತಾಯಿ ಜಗದಾಂಬೆ. ಯವ್ವ ಮಗಳ, ಏನ್ ಮಾಡಾಕತ್ತೀವಿ?
ಅಪ್ಪ ಬಂದಿ, ಕಾಲ್ ತಕೊಂಬ, ಊಟ ಹಾಕೊಂಡ್ ಬರ್ತೇನಿ.
ಯವ್ವ ಮಗಳ, ಊಟಕ್ಕೆ ಏನ್ ಮಾಡಿವ?
ಪಲಾವ್ ಮಾಡೇನ್ ನೋಡಪ್ಪ.
ಮಾಡಿ ಬಂಗಾರ. ಮೇಲೋಗೇನವ ಕುಡುಕ್ ಮಗ?
ಏನಪ್ಪ, ಯಾಗಟನ ಕುಡಿದ್ ಬಿದ್ದಾನೇನ? ನೀ ಹೊಲಕ್ ಹೋಗ್ ಬಂದ್ ದಂದಿ ಊಟ ಮಾಡಪ್ಪ. ಯಾಕಪ್ಪ?
ನಿನ್ನ ಮಗಳ ಗಂಡ ಮಗ ಮನೆ ಜವಾಬ್ದಾರಿ ಎಲ್ಲ ಹೊತ್ಕೊಂತಾನ ಅಂದ್ರೆ ಅವ್ನು ನೋಡಿದ್ರೆ ಎಲ್ಲಿ ಸಿಕ್ಕಲ್ಲಿ ಕುಡ್ದು ಬೀಳಾಕತ್ತಾನ. ಎಲ್ಲ ನನ್ನ ಹೆಣ್ಮಗಳ ಮ್ಯಾಗ ವಜನ್ ಆಗೈತಿ, ಮನೆ ಬಾಳೆಲ್ಲ ನಿನ್ನ ನಡ್ಸೋಣಕ್ಯವ. ಅದಕ್ಕೆ ಒಂದು ಸ್ವಲ್ಪ ದುಃಖ ಬರಾಕತೈತಿ ತಾಯಿ.
ಇದ ಮಾತಿಗೆ ಹೇಳಿದ್ದಪ್ಪ ನಾ ಮದ್ವಿ ಮಾಡ್ಕೊಂಗಿಲ್ಲ ಅಂತಂದ್. ನಾ ಮದ್ವಿ ಮಾಡ್ಕೊಂಡ್ ಹೋದ್ರ ನಿನ್ ಯಾರ್ ನೋಡ್ಕೊಂತಾರ?
ನೋಡುವ, ನನಗೂ ವಯಸ್ಸಾಗಕ್ ಬಂತು, ಇವತ್ತು ನಾಳೆ ಅಂತ. ನಾನು ಇರತ್ಲೆ ನಿನ್ನ ತಲೆ ಮ್ಯಾಗ ಒಂದೆರಡು ಅಕ್ಕಿ ಕಾಳು ಒಗಿಬೇಕಂತ ಆಸೆ ಐತಿ. ಒಂದೆರಡು ಅಕ್ಕಿ ಕಾಳು ಒಗದ ಕಣ್ಣು ಮುಚ್ಬಿಡ್ತೀನಿ.